Adyatma vasantha ಸಿರಿಯ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ. ಸಾಮವೇದ. ಸಾಮ ಎಂದರೆ ಗಾನ ಎಂದು ಅರ್ಥ. ಮಂತ್ರಗಳನ್ನು ಸ್ವರಸಹಿತವಾಗಿ ಸಂಯೋಜನೆ ಮಾಡಿ ಹಾಡುವುದಕ್ಕೆ ಸಾಮ ಎಂದು ಹೇಳುತ್ತಾರೆ. ಸಾಮವೇದವು ಗಾನರೂಪವಾಗಿ ಹಾಡುವ ಮಂತ್ರಗಳಿಂದ ಒಳಗೊಂಡಿರುವ ವೇದವಾಗಿದೆ. ದೇವತೆಗಳನ್ನು ಉದ್ದೇಶಿಸಿ ಸ್ತುತಿಸುವ ಮಂತ್ರಗಳು ಇದರಲ್ಲಿ ಸೇರಿದ್ದು, ಎಲ್ಲವನ್ನೂ ಸ್ವರ ಲಯ ಸಹಿತವಾಗಿ ಛಂದೋಬದ್ಧವಾಗಿ ಹೇಳಬೇಕು. ಈ ವೇದಗಳು ಯಜ್ಞದಲ್ಲಿ ಉದ್ಗಾತ್ರವು ಹಾಡುವುದಾಗಿರುತ್ತದೆ. ಈ ವೇದದಲ್ಲಿ ಋಗ್ವೇದದ ಸ್ತೋತ್ರಗಳೇ ತತ್ಪ್ರತಿ ಎಂಬಂತಿದ್ದು, ಹೆಚ್ಚು ಕಡಿಮೆ 78 ಮಂತ್ರಗಳು ಮಾತ್ರ ಹೊಸದಾಗಿವೆ. ಸಂಗೀತ ವೇದನೆ ಎಂದು ಕರೆಯಲ್ಪಡುವ ಈ ವೇದದಲ್ಲಿ ಅತ್ಯಂತ ಸ್ವರಸಹಿತವಾದಂತಹ ಸಪ್ತಸ್ವರಗಳನ್ನು ಕೂಡಿಸಿ ಹೇಳಬೇಕಾದಂತಹ ಸೂತ್ರಗಳಿವೆ. ವೇದಕಾಲದಲ್ಲಿ ಸಂಗೀತವು ಉನ್ನತ ಮಟ್ಟವಾದ ಮಟ್ಟವನ್ನು ಹೊಂದಿತ್ತು ಎನ್ನುವುದಕ್ಕೆ ಈ ವೇದವು ನಿದರ್ಶನವಾಗಿದೆ. ಸಾಮವೇದದಲ್ಲಿ 15 ಭಾಗಗಳಿದ್ದು 32 ಅಧ್ಯಾಯಗಳಿವೆ. ಸಾಮವೇದದ ಗಾನಸ್ತೋತ್ರಗಳು ಗ್ರಾಮಗೇಯ, ಊಹ್ಯ ಮತ್ತು ಅರಣ್ಯಗಾನ. ಸಾಮವೇದದ ಬ್ರಾಹ್ಮಣ ತಲವಕಾರ ಪಂಚವಿಂಶ ಅಥವಾ ತಾಂಡ್ಯ ಷಡ್ವಿಂಶತಿ ಎಂದು. ಇನ್ನು ಸಾಮವೇದದ ಸ್ತೋತ್ರಸೂತ್ರಗಳು ಲಾಟ್ಯಾಯನ, ದ್ರಾಹ್ಯಾಯಣ ಎಂದು. ಸಾಮವೇದದ ಗೃಹ್ಯಸೂತ್ರಗಳು ಗೋಬಿಲ, ಖಾದಿರ, ಗೌತಮ ಮತ್ತು ಸಾಮವೇದದ ಉಪವೇದ ಗಂಧರ್ವವೇದ ಎಂದು.